ನಿನ್ನೆ ರಾತ್ರಿ ನನ್ಗೆ ಆ ಥರ ಯಾಕಾಯಿತು? ಏನು ನಾನೇ ಏನಾದರೂ ಕನ್ಫ್ಯೂಸ್ ಆಗಿದ್ನಾ?
ಮಗ ಮಗ ಏ! ಏನಾಯ್ತು ಮಗ? ಒಂಥರ ಇದೆಯಲ್ಲ, ಏನಾಗಿದೆ ನಿನ್ಗೆ? ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಏನಾಗಿದೆ ನಿನ್ಗೆ?
ಮಗ, ನೀನ್ ನಿಜವಾಗ್ಲೂ ಹೇಳು, ನಿನ್ನೆ ರಾತ್ರಿ ನೀನ್ ಕೆಳಗಡೆ ಬಂದಿರ್ಲಿಲ್ವಾ?
ಇಲ್ಲ ಮಗ, ನಿಜವಾಗ್ಲೂ ಬಂದಿಲ್ಲ. ಅಲ್ಲ ಮಗ, ಇಷ್ಟೊಂದು ಹೆದರ್ಕೊಂಡಿದೆಯಲ್ಲ, ನಿನ್ನೆ ರಾತ್ರಿ ಏನಾಯ್ತು?
ಅದು ಒಂದ್ ದೊಡ್ಡ ಕತೆ ಮಗ. ರಾತ್ರಿ ನನ್ ಜೊತೆ ಏನಾಯ್ತು ಅಂದ್ರೆ,
ಇಷ್ಟೊತ್ತಿನಲ್ಲಿ ಎಲ್ಲೋ ಹೋಗಿದ್ದೆ?
ಮಗ, ನೀರ್ ಖಾಲಿ ಆಗಿತ್ತು, ತಗೊಂಬರಕ್ ಹೋಗಿದ್ದೆ.
ನಿನ್ ಜೊತೆ ಇಷ್ಟೆಲ್ಲ ನಡೀತಾ? ನಾನು ಆ ರೀತಿ ಬಂದಿದ್ನ? ಅದೆಲ್ ನೋಡ್ದೆ? ನನ್ಗೂ ತೋರ್ಸ್ಬಾ, ನಾನು ನೋಡ್ತೀನಿ. ಬೇಡ ಮಗ, ಟೈಮ್ ಬೇರೆ ತುಂಬಾ ಲೇಟ್ ಆಗಿದೆ, ಸುಮ್ನೆ ಯಾಕೆ ರಿಸ್ಕು? ನಾನು ಇರ್ತೀನಿ ಬಾ ಮಗ, ಏನಾಗಲ್ಲ. ಇವತ್ತೇನಾಯ್ತು ನೋಡೇ ಬಿಡೋಣ ಬಾ.
ಮಗ, ಇಲ್ಲಿ ಬಂದೆ, light on off on off ಆಯಿತು. ಆಮೇಲೆ ಹಿಂಗೆ ಸೀದಾ ಹೋದೆ. ಮಗ, ನೀನು ಇಲ್ಲೇ ನಂಗೆ ಕಾಣಿಸಿದ್ದು, ನೈಟ್ ಹೊತ್ತಲ್ಲಿ ಇಲ್ಲೇ ಕಾಣಿಸಿದ್ದು ನೀನು. ಮಗ, ನಾನು ಇಲ್ಲೇ ನೀರು ತುಂಬಿದ್ದು ಮಗ. ಮಿಕ್ಸಿ ಆಟೋಮೆಟಿಕ್ಲಿ ಸ್ಟಾರ್ಟ್ ಆಯಿತು. ಆಮೇಲೆ ನೀರು ಕುಡಿಯುವಾಗ ಕಿಟಕಿಲಿ ಯಾರೋ ಮೂಮೆಂಟ್ ಆದಂಗೆ ಆಯಿತು.
ಎಲ್ಲಿ ಆಗಿರ್ಲಿಲ್ಲ?
ಹಾ, ಅದೇ ಕಿಟಕಿ ಮಗ.
ಇಲ್ಲೇನೋ ಇದೆ.
ಇಲ್ಲ ಮಗ, ನಿನ್ನೆ ಇಲ್ಲೇ ನೋಡಿದೆ ನಾನು ಏನೋ.
ಇಲ್ಲ ಮಗ, ನೀನ್ ರಾತ್ರಿ ನಿದ್ದೆಲಿ ಒಬ್ಬನೇ ಬಂದಿದೆಯಲ್ಲ, ನಿನ್ಗೆ ಹಾಗೆ ಅನ್ಸಿರ್ಬೇಕು. ದೆವ್ವ ಇಲ್ಲ, ಭೂತ ಇಲ್ಲ, ನೀನ್ ಅದನ್ನೆಲ್ಲ ತಲೆಗೆ ಹಾಕೋಬೇಡ. ಹ್ಮ್. ಏನ್ ಮಗ, ಇನ್ನೂ ಸಣ್ಣ ಹುಡುಗ್ರ ತರ ಹೆದರ್ತೀಯಲ್ಲ.
ಅವ್ರೇನ್ ಮಾಡ್ತಾರ ಬಾರಿ. ನಾಳೆ ಕಾಲೇಜಿನಾಗ ಒಂದೆಲ್ಲ ನೋಡ್ಕೊಂತೀನಿ. ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ನಾಳೆ. ಸರಿ, ಬಾಯ್. ಇಲ್ಲ ಏನ್ರೋ, ಏನ ಮಲಗಿಲ್ವಾ? ನಿದ್ದೆ ಬರ್ತಾ ಇಲ್ಲೇನ?
ಇಲ್ಲ ಮಗ, ನಿನ್ನೆ ರಾತ್ರಿ ಇಲ್ಲಿ ಒಳಗಡೆ ಕಿಟಕಿಲಿ ಏನೋ ನೋಡಿ ಹೆದರ.
ಆ ಥರ ಏನೂ ಇರಲ್ಲ ನಿಮಗೆ. ನಿದ್ದೆಯಲ್ಲಿ ಆ ಥರ ಭ್ರಮೆ ಆಗಿರ್ತೈತೆ. ಹೋಗಿ ಮಲ್ಕೋ ಹೋಗ್ರಿ, ಲೇಟ್ ಆಗಿದೆ. ನಾಳೆ ಬೇರೆ ಕಾಲೇಜಿಗೆ ಹೋಗ್ಬೇಕು.
ಇಲ್ಲ ಮಗ, ನಿಜವಾಗ್ಲೂ ಒಳಗಡೆ ಏನೋ ಇದೆ.
ಏನಿಲ್ಲ ಬಾ ಮಗ, ಸುಮ್ಮನೆ ಒಂದ್ ಹೊರಗಡೆ ಒಂದ್ ರೌಂಡ್.
ಇದೇ ಕಿಟಕಿ ಅಲ್ವಾ ಅವ್ರು ಏನೋ ನೋಡಿದೀನಿ ಅಂತ ಹೇಳಿದ್ದು?
Kenapa tak tidur lagi, ha?